ನಮಸ್ಕಾರ. ನಮ್ಮ ಚಿಂತಾಮಣಿ ಟೌನ್ ಔಟ್ಸ್ಕರ್ಟ್ಸ್ ಚಿನ್ಸಾಂದ್ರ ಅಲ್ಲಿ ಹೈವೇ ಪಕ್ಕದಲ್ಲಿ ಒಂದು ಪ್ರೋಗ್ರಾಮ್ 6ನೇ ಇದೆ. ಈ ಪ್ರೋಗ್ರಾಮ್ ಬೇಸಿಕ್ಲಿ ನಮ್ಮ Supreme Court retired justice Shri Gopal ಗೌಡದು birthday celebration program ಇದೆ. ಈ ತರ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಮತ್ತೆ ಆಂಧ್ರ ಪ್ರದೇಶ್ ಡೆಪ್ಯೂಟಿ ಸಿಎಂ ಶ್ರೀ ಪವನ್ ಕಲ್ಯಾಣ್ ಅವರಿಗೆ ಕೂಡ ಇನ್ವೈಟ್ ಮಾಡಿದ್ದಾರೆ. ಈ ತರ ಮಾಹಿತಿ ಬಂದಿದೆ. ಅದಕ್ಕೋಸ್ಕರ ಬಂದೋಬಸ್ತ್ ರೆಡಿ ಮಾಡ್ತಾ ಇದೀವಿ ನಾವು. ಸಿನ್ಸ್ ಅವರು ಫಿಲ್ಮ್ ಆಕ್ಟರ್ ಕೂಡ ಇದ್ದಾರೆ, ಸೊ ತುಂಬಾ ಫ್ಯಾನ್ ಫಾಲೋಯಿಂಗ್ ವಗೇರ ಇದೆ. ಈ ಕಾರಣ ಬಗ್ಗೆ ನಾವು ಅಲ್ಲಿ ಹೋಗಿ ಬಂದೋಬಸ್ತ್ ವ್ಯವಸ್ಥೆ ಇವತ್ತು ನೋಡಿದೀವಿ. ಮತ್ತೆ ನಮ್ಮ ಸೈಡ್ ಇಂದ ಏನೇನ್ ವ್ಯವಸ್ಥೆ ಆಗಬೇಕು, ಏನೇನ್ ಪ್ರಿಕಾಷನ್ಸ್ ತಗೋಬೇಕು, ಅದು ಎಲ್ಲ ನಾವು ನಮ್ಮ ಸೈಡ್ ಇಂದ ನೋಟಿಸ್ ಕೊಟ್ಟಿದ್ದೀವಿ. ಮತ್ತೆ ಸಿನ್ಸ್ ರೀಸೆಂಟ್ ಟೈಮ್ ಅಲ್ಲಿ RCBದು ಇನ್ಸಿಡೆಂಟ್ ಆಯಿತು, ಸ್ಟ್ಯಾಂಪೀಡ್ದು. ಆಮೇಲೆ ಈಗ ಜಸ್ಟ್ ಲಾಸ್ಟ್ ವೀಕ್ ಕರೂರ್, ತಮಿಳುನಾಡು ಅಲ್ಲಿ ಕೂಡ ಒಂದು ಸ್ಟ್ಯಾಂಪೀಡ್ ಆಗಿದೆ. ಆ ವಿಚಾರ ಬಗ್ಗೆ ಸ್ವಲ್ಪ ನಾವು ಎಲ್ಲರೂ ಏನೇನು ಕ್ರಮ ತಗೋಬೇಕು, ಹೇಗೆ ತರ ವ್ಯವಸ್ಥೆ ಮಾಡಬೇಕು, ಈ ನಮ್ಮಲ್ಲಿ ಪ್ರೋಗ್ರಾಮ್ ಪೀಸ್ಫುಲಿ ಆಗುತ್ತೆ, ಈ ವಿಚಾರ ಬಗ್ಗೆ ಆರ್ಗನೈಸರ್ಸ್ ಜೊತೆಗೆ ನಾವು ಮಾತಾಡಿದ್ದೀವಿ.
ಎಷ್ಟು ಜನ ಸೇರೋ ಚಾನ್ಸಸ್ ಇದೆ?
ಈ ಆರ್ಗನೈಸರ್ಸ್ ಪ್ರಕಾರ ಅವರು 25 ಟು 30,000 ಜನದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಸಿಬ್ಬಂದಿ ಹಾಕಿ ಚೆನ್ನಾಗಿ ಬಂದೋಬಸ್ತ್ ಮಾಡ್ತೀವಿ.
ವೈಬ್ರೆಂಟ್ ಇಂಟೀರಿಯರ್ ಡಿಸೈನ್ಸ್, ಸೃಷ್ಟಿ ಎಂಟರ್ಪ್ರೈಸಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆಯಿಂದ ಎಡಭಾಗಕ್ಕೆ ಹೋಗುವ ಬಂಬು ಬಜಾರ್ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿವಿಸಿ ಶೀಟ್ಗಳನ್ನು ಗೋಡೆಗೆ ಮತ್ತು ಮೇಲ್ಚಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ಹೊಸ ವಿನ್ಯಾಸದೊಂದಿಗೆ ಅಳವಡಿಸಿ ಕೊಡಲಾಗುವುದು. ಯುಪಿವಿಸಿ ಮತ್ತು ಸಾಫಿಟ್ ಪಾಲಿ ವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗುತ್ತವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗುತ್ತವೆ ಮತ್ತು ಫಿಟ್ಟಿಂಗ್ ಮಾಡುವ ಕೆಲಸಗಾರರು ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಸಂಪರ್ಕಿಸಿ 9845388724 ಮತ್ತು 8197627672.